ಹಲೋ, ನಮಸ್ತೆ ನಮಸ್ತೆ. ನಾವಿವತ್ತು ಒಳ್ಳೆ ಸೂಪರ್ ಆಗಿರೋ ರೆಸಿಪಿ ಒಂದು ಮಾಡೋಣ. ಏನು ಅಂದರೆ ಮುಲ್ಲಂಗಿ ಚಟ್ನಿ, ಅಂದರೆ ಜಜ್ಜು ಮುಲ್ಲಂಗಿ ಅಂತ ಸಹ ಅಂತಾರೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಕೊನೆಯವರೆಗೂ ನೋಡಿ, ಓಕೆನಾ? ಕೊನೆಯವರೆಗೂ ನೋಡಿ, ವಿಡಿಯೋ ಅಂತೂ ತುಂಬ ಯೂಸ್ಫುಲ್ ಆಗಿರುತ್ತೆ ಈ ಚಟ್ನಿ ಅಂತೂ. ಮುಲ್ಲಂಗಿ ಬೇಡ ಅನ್ನೋರು ಸಹ ಆರಾಮಾಗಿ ಫುಲ್ಲಾಗಿ ಊಟ ಮಾಡ್ತಾರೆ ಸಿಸ್ಟರ್, ಬ್ರದರ್ಸ್. ತುಂಬ ಚೆನ್ನಾಗಿರುತ್ತೆ ಚಟ್ನಿ ಅಂತೂ. ನೋಡಿ, ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಮುಲ್ಲಂಗಿ ಚಟ್ನಿಗೆ. ಕಾಣ್ತಾ ಇದೆಯಲ್ವಾ ನಿಮಗೆ? ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
VR cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಲ್ಲಂಗಿ ಚಟ್ನಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನಂತೂ ಇಲ್ಲಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಹಾಗೆ ಮುಲ್ಲಂಗಿ ಜಜ್ಜಿ ತೊಗೊಂಡಿದ್ದೀನಿ. ಅಂದರೆ ಸಿಪ್ಪೆ ತೆಗೆದು ತೊಳೆದು ಈ ರೀತಿ ಕಟ್ ಮಾಡಿ ಜಜ್ಜಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಕಡಲೆಪಪ್ಪು, ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಮೊದಲಿಗೆ ಒಂದು ಜಾರ್ ತೊಗೊಂಡು 1 ಕಪ್ಪಷ್ಟು ಹಸಿ ತೆಂಗಿನಕಾಯಿನ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀವು ತುರಿದು ಬೇಕಾದರೆ ಸೇರಿಸ್ಕೊಬೋದು. ಒಂದು 4ರಿಂದ 5 ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ ಕಣ್ರಿ. ಹಾಗೆ ಇಲ್ಲಿ 5 ಹಸಿರು ಮೆಣಸಿನ್ಕಾಯಿನ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆದರೆ ಒಂದು ಕಡಿಮೆ ಹಾಕ್ತಾಯಿದ್ದೀನಿ. ಖಾರ ನೋಡಿಕೊಂಡು ಸೇರಿಸ್ಕೊಳ್ಳಿ, ಯಾಕಂದರೆ ಮುಲ್ಲಂಗಿನಲ್ಲಿ ಖಾರ ಇರೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ಹಸಿರು ಮೆಣಸಿನ್ಕಾಯಿನ ನೋಡಿ ಸೇರಿಸ್ಕೊಳ್ಳಿ. ಹಾಗೆ ನೋಡಿ, ಒಂದು ಸ್ವಲ್ಪ ಒಂದು 2ರಿಂದ 3 ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ ಅಂತೂ. ಹಾಗೆ ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣನ್ನು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಈ ಟೆಕ್ಸ್ಚರಲ್ಲಿ ಇರಬೇಕಾಗತ್ತೆ ನಮ್ಮ ಮುಲ್ಲಂಗಿ ಚಟ್ನಿದು ರೆಸಿಪಿ ಅಂತೂ. ಹಾಗೆ ನಾನಿಲ್ಲಿ ಮುಲ್ಲಂಗಿ ಹಾಕಿಲ್ಲ ನೋಡಿ, ಇಷ್ಟು ಮಾತ್ರ ಎಲ್ಲ ನುಣ್ಣಗೆ ರುಬ್ಕೊಂಡಿದ್ದಾದಮೇಲೆ ಮತ್ತೆ ನಾವು ಜಜ್ಜಿ ಇಟ್ಕೊಂಡಿರ್ತೀರ ನೋಡಿ, ಅಂದರೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಬೇಕಾಗತ್ತೆ. ಒಂದು ಮುಲ್ಲಂಗಿನ 2 ಭಾಗ ಮಾಡಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಜಜ್ಜಿ ಇಟ್ಕೊಂಡು ಈ ರೀತಿಯಾಗಿ ನುಣ್ಣಗೆ ರುಬ್ಬಿದ್ದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ, ಅಂದರೆ ಆನ್ ಆಫ್ ಆನ್ ಆಫ್ ಮಾಡ್ತಾರೆ ನೋಡಿ, ಆ ರೀತಿಯಲ್ಲಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಹೊರಳ್ಕಲ್ಲಲ್ಲಾದರೆ ಲಾಸ್ಟಲ್ಲಿ ರುಬ್ಕೊಂಡ್ರೂ ನಡೆಯುತ್ತೆ. ನಾವು ಮಿಕ್ಸಿನಲ್ಲಿ ಮಾಡೋದ್ರಿಂದ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಅದಕ್ಕೆ ಮುಲ್ಲಂಗಿಗೆ ನಾವು ಸೇರಿಸಿರೋ ಇಂಗ್ರೀಡಿಯೆಂಟ್ಸ್ದು ಉಪ್ಪು ಖಾರ ಎಲ್ಲ ಹಿಡಿಬೇಕು. ಆ ಕಾರಣಕ್ಕಾಗಿ ಈ ರೀತಿಯಾಗಿ ಪಲ್ಸ್ ಮೋಡಲ್ಲಿ ನಾವು ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ನಿಜವಾಗ್ಲೂ ಈ ಮುಲ್ಲಂಗಿ ಚಟ್ನಿ ಅಂತೂ ನೀವು ಒಂದು ಸರಿ ಟ್ರೈ ಮಾಡಿಬಿಟ್ರೆ ಅಂತೂ ಯಾವಾಗಲೂ ಮಾಡಿ ತಿಂತಾ ಇರ್ತೀರ, ಸಾಂಬಾರು ಸಹಿತ ಮಾಡಲ್ಲ. ನೋಡಿ, ನಾನು ಅರ್ಧ ಅಷ್ಟು ರುಬ್ಬಿ ಇದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಆ ಚಿಕ್ಕ ಜಾರಾಗಿರೋದ್ರಿಂದ ಈ ರೀತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ನೀವು ದೊಡ್ಡ ಜಾರಲ್ಲಾದರೆ ಒಂದೇ ಸರಿ ರುಬ್ಕೊಬೋದು, ಏನು ತೊಂದರೆ ಇಲ್ಲ. ಮತ್ತು ಇನ್ನೂ ಸ್ವಲ್ಪ ಹಾಕಿ ಆ ಜಾರಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಮುಲ್ಲಂಗಿನ ಜಜ್ಜಿ ಸೇರಿಸಿ ಈ ರೀತಿಯಾಗಿ ಜಜ್ಜಿ ಮುಲ್ಲಂಗಿ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗೂ ನೀವಂತೂ ಒಂದು ಸರಿ ಟ್ರೈ ಮಾಡಲೇಬೇಕು. ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ. ಹಾಗೆ ಮಾಡೋಕ್ಕೂ ಸಹಿತ ತುಂಬಾ ಸುಲಭ ಅಂತ ಹೇಳ್ಬೋದು. ಆರೋಗ್ಯಕ್ಕಂತೂ ಮುಲ್ಲಂಗಿ ಅಂತೂ ತುಂಬಾ ಒಳ್ಳೆಯದು. ಅದರಲ್ಲಿ ನಾವು ಸಾಂಬಾರಿಗೆ ಹಾಕಿದ್ರೆ ಮುಲ್ಲಂಗಿ ಬೇಯಿಸಿಬಿಡ್ತೀವಿ, ಅದರ ಸಾರಾಂಶ ಎಲ್ಲ ಕಡಿಮೆ ಆಗುತ್ತೆ. ಈ ರೀತಿಯಾಗಿ ಹಸಿ ಮುಲ್ಲಂಗಿನ ಈ ರೀತಿಯಾಗಿ ಚಟ್ನಿ ಮಾಡಿ ತಿಂದರೆ ನಾವು ಹಸಿ ಮುಲ್ಲಂಗಿ ತಿನ್ನೋಕ್ಕಂತೂ ಆಗಲ್ಲ. ಈ ರೀತಿಯಾಗಿ ಮಾಡಿ ತಿಂದರೆ ಆರಾಮ್ಸೆ ಎಲ್ಲರೂ ಮನೆ ಮಂದಿ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಎಲ್ಲರೂ ತಿಂತಾರೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ ರೆಡಿ ಆಗಿರೋ ಅಂಥ ಮುಲ್ಲಂಗಿ ಚಟ್ನಿಗೆ 2 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಎಲ್ಲ ಸಿಡಿದ ನಂತರ 1 ಕಡ್ಡಿ ಕರ್ಬೇವಿನ ಸೊಪ್ಪು ಸೇರಿಸಿ ಒಗ್ಗರಣೆ ಮಾಡಿ ಈ ರೀತಿಯಾಗಿ ಚಟ್ನಿಗೆ ಸೇರಿಸಿದ್ರೆ ಆಯಿತು ಕಣ್ರಿ. ನಮ್ಮ ಮುಲ್ಲಂಗಿ ಚಟ್ನಿ ಅಂದರೆ ಜಜ್ಜು ಮುಲ್ಲಂಗಿ ರೆಡಿ ಆಗುತ್ತೆ ಕಣ್ರಿ. ಬೇಗನೆ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ಈ ಮುಲ್ಲಂಗಿ ಚಟ್ನಿ ಅಥವಾ ಜಜ್ಜು ಮುಲ್ಲಂಗಿ ಅಂತೂ ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ. ಹಾಗೆ ಸೈಡ್ ಡಿಶಾಗೂ ಚೆನ್ನಾಗಿರುತ್ತೆ. ಚಪಾತಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಎಲ್ಲರೂ ಒಂದ್ಸರಿ ದಯವಿಟ್ಟು ಟ್ರೈ ಮಾಡಲೇಬೇಕು ನೀವಂತೂ. ಮುಲ್ಲಂಗಿ ಅಂತೂ ಇಂಥದೇ ಸೀಸನ್ ಅಂತೆಲ್ಲ, ಎಲ್ಲ ಸೀಸನಲ್ಲೂ ಸಿಗುತ್ತೆ ಮುಲ್ಲಂಗಿ ಅಂತೂ. ಖಂಡಿತವಾಗೂ ವಾರಕ್ಕೆ 2 ಸರಿ ಈ ರೀತಿಯಾಗಿ ಜಜ್ಜು ಮುಲ್ಲಂಗಿ ಅಥವಾ ಮುಲ್ಲಂಗಿ ಚಟ್ನಿ ಟ್ರೈ ಮಾಡಿ ನೋಡಿ, ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ ಈ ಜಜ್ಜು ಮುಲ್ಲಂಗಿ ಅಂತೂ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿದ್ದೆ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮುಲ್ಲಂಗಿ ಚಟ್ನಿ ಅಂದರೆ ಜಜ್ಜು ಮುಲ್ಲಂಗಿನ ಮಾಡ್ಬೋದು ಅಂತ ನಿಮಗೆಲ್ರಿಗೂ ತಿಳಿಸ್ಕೊಟ್ಟಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಮೂಲಂಗಿ ಅಂತೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಚಪಾತಿ ಜೊತೆ ತಿನ್ನೋದಕ್ಕೆ, ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ ನಮ್ಮ ಮುಲ್ಲಂಗಿ ಚಟ್ನಿ ಅಂತೂ. ಖಂಡಿತವಾಗ್ಲೂ ಒಂದ್ಸರಿ ನೀವಂತೂ ಟ್ರೈ ಮಾಡಿ ನೋಡಿ. ಹಾಗೆ ಮಕ್ಕಳಿಗಂತೂ ಜೀರ್ಣಶಕ್ತಿಗಂತೂ ತುಂಬಾ ಒಳ್ಳೆಯದು. ನೋಡಿ ನಮ್ಮ ಮುಲ್ಲಂಗಿ ಚಟ್ನಿ ತುಂಬ ಚೆನ್ನಾಗಿ ಬಂದಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಿದ್ರೆ ಅಂತೂ ಇನ್ನೂ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ ನೋಡಿ.
ಹಾಗೆ ನಮ್ಮ ಚಾನಲಲ್ಲಿ ಹಲವಾರು chutney recipe, sambar recipe, rice bath recipe ಇದೆ. ಯಾರನ್ನ ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿ ಒಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.